ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ತರಂಗಿಣಿ ವೀರವಿರಾಗಿಣಿ ಅಕ್ಕ ಮಹಾದೇವಿ ತಾಯಿಯವರ ಜೀವನ ಚರಿತ್ರೆಯನ್ನು ಆಧರಿಸಿದ ಕಾದಂಬರಿ. ಈ ಕಾದಂಬರಿಯ ರಚನಾಕಾರರು ಜಗದ್ಗುರು ಮಾತೆ ಮಹಾದೇವಿ ತಾಯಿಯವರು. ಭಾಗ 4 ಸಂಗಮ. ಇದರಲ್ಲಿ ಅಧ್ಯಾಯ 45 ಕಿನ್ನರಯ್ಯನ ಪರೀಕ್ಷೆ. ಈ ಅಧ್ಯಾಯದ ಎರಡನೇ ಪಾಠನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಇನ್ನು ಕಿನ್ನರಯ್ಯನ ಪರೀಕ್ಷೆ ನಡೆದಿತ್ತು. ಅಕ್ಕ ಮಹಾದೇವಿ ತಾಯಿ ಮತ್ತು ಕಿನ್ನರಯ್ಯನ ನಡುವೆ ನಡೆದ ಸಂಭಾಷಣೆಯನ್ನು ನೋಡೋಣ. ಮಹಾದೇವಿ, ನಿನ್ನ ಸೌಂದರ್ಯ ನೋಡಿ ನನಗೆ ಹುಚ್ಚು ಹಿಡಿದಂತಾಗಿದೆ. ಇದೇನು ನಿನ್ನ ಅಂಗಾಂಗಗಳ ಪರಿಪುಷ್ಟತೆ, ಮಾಟ ಇದೆಲ್ಲವೂ ವ್ಯರ್ಥವಾಗುತ್ತಲಿದೆ ನಿನ್ನ ಹುಚ್ಚು ವೈರಾಗ್ಯದಿಂದ. ನಿನ್ನ ಸ್ವರೂಪ ಕಂಡೆನ್ನ ದೃಷ್ಟಿ ನಟ್ಟುದೆನಗೆ, ನಿನ್ನ ಲಾವಣ್ಯ ರಸವ ಕಂಡು ಮನ ಹಾರೈಸಿತ್ತೆನಗೆ. ನಿನ್ನ ಪ್ರೌಢಿಮೆಯಿಂದ ಕೂಡಿಹೆನೆಂಬುದು ಭಾವದಲ್ಲಿ ಬಚ್ಚಬರಿಯ ಹೆಂಗೂಸಾಗಿ ತೋರಿತ್ತೆನಗೆ. ಮಹಾಲಿಂಗ ತ್ರಿಪುರಾಂತಕ ನಿನಗೊಡ್ಡಿದ ಮಾಯೆಯ ನಿನ್ನ ಸಮಸುಖ ಕೂಟದೊಳಿರ್ದು ಶಿವಾನುಭಾವ ಭಕ್ತಿಯಿಂ ಗೆಲುವೆನು, ಬಾರೌ ಹೆಣ್ಣೆ ಎಂದು ಕೈವಿಡುವೆನು. ಮಹಾದೇವಿ, ನಿನ್ನ ಸುಂದರ ಸ್ವರೂಪದಲ್ಲಿ ನನ್ನ ದೃಷ್ಟಿ ನಟ್ಟಿದ್ದರೆ ಲಾವಣ್ಯವನ್ನು ಸವಿಯಬೇಕೆಂದು ಮನ ಹಂಬಲಿಸುತ್ತಿದೆ. ನಿನ್ನ ವಿರಕ್ತಿ ಭಕ್ತಿ ಯಾವುವೂ ಕಣ್ಣಿಗೆ ತೋರದೆ ನೀನು ಬಚ್ಚಬರಿಯ ಹೆಂಗಸು, ಸುಂದರ ತರುಣಿ ಎಂಬುದಷ್ಟೇ ನನ್ನ ಕಣ್ಣಿಗೆ ಕಾಣುತ್ತಿದೆ. ನಾವಿಬ್ಬರೊಂದಾಗಿ ಆದರ್ಶ ಸತಿಪತಿಗಳಾದರೆ ನಿನ್ನ ಯೌವನವೂ ಉಪಯುಕ್ತ, ನಾನೂ ಸಂತೋಷಗೊಳ್ಳುವೆ, ಆತ್ಮಾನಂದದಿಂದ ನಿನ್ನ ಕೈ ಹಿಡಿಯುವೆ. ಕಿನ್ನರಿ ಬ್ರಹ್ಮಯ್ಯ ಮುಂದೆ ಹೆಜ್ಜೆ ಇರಿಸುವಷ್ಟರಲ್ಲಿ ಮಹಾದೇವಿ ಹೌಹಾರಿ ಹಿಂದಕ್ಕೆ ಸರಿದು ನುಡಿದಳು. ಛೀ, ಅಲ್ಲೇ ನಿಲ್ಲು. ನಿನ್ನ ವೇಷದ ನಾಚಿಕೆ ಸಹ ನಿನಗಿಲ್ಲವೇ? ತೋರಲಿಕ್ಕೆ ಶರಣನ ವೇಷ ಆಚಾರವನ್ನು ನೋಡಿದರೆ ಪಾಶವಿಕ ಮಟ್ಟದ್ದು. ನಿನ್ನನ್ನು ನೋಡಿಯೇ ಅಪ್ಪನವರು ನುಡಿದಿರಬೇಕು, ಒಲೆಯ ಬೂದಿಯ ಬಿಲಿಯಲು ಬೇಡ, ಒಲಿದಂತೆ ಹೂಸಿಕೊಂಡಿಪ್ಪುದು. ಹೂಸಿ ಏನು ಫಲ? ಮನದಲ್ಲಿ ಲೇಸಿಲ್ಲದನ್ನಕ್ಕ. ಒಂದನಾಡ ಹೋಗಿ ಒಂಬತ್ತನಾಡುವ ಡಂಬಕರ ಮೆಚ್ಚ ನಮ್ಮ ಕೂಡಲ ಸಂಗಮ ದೇವ. ಮಾವಿನ ಹಣ್ಣಿನ ಬುಟ್ಟಿಯಲ್ಲಿ ಎಕ್ಕೆಯ ಕಾಯಿ ಇದ್ದಂತೆ ಇರುವ ನೀನು ಎಂತಹ ಅವಿವೇಕಿ! ಮದುವೆಯಾಗಲು ಬಯಸುವುದು ತಪ್ಪೆ ಮಹಾದೇವಿ. ಸತಿಪತಿಗಳಲ್ಲೊಂದಾಗದೆ ವಿಭಿನ್ನ ಆಸೆ ಆಕಾಂಕ್ಷೆ ಹೊಂದಿ ಇಜ್ಜೋಡಾದರೆ ಆಗ ಅದು ಅಮೃತದಲ್ಲಿ ವಿಷ ಬೆರೆಸಿದಂತೆ. ನೀನು ಇಂಥ ವಿಷಮ ವಾತಾವರಣದಲ್ಲಿ ಸಿಕ್ಕಿಬಿದ್ದು ವೈವಾಹಿಕ ಜೀವನವೇ ಬೇಡ ಎಂದು ನಿರ್ಧರಿಸಿರುವೆ. ಕೌಶಿಕನಿಗೆ ನನಗೆ ಅಜಗಜಾಂತರ ವ್ಯತ್ಯಾಸ. ನಾನು ಆಧ್ಯಾತ್ಮಜೀವಿ, ಆಚಾರನಿಷ್ಠ, ನಿನ್ನೀ ಜೀವನದ ರೀತಿಗೆ ಪೂರ್ಣವಾಗಿ ಹೊಂದಿಕೊಳ್ಳುವವನು. ಬ್ರಹ್ಮಯ್ಯ ಎಂದು ನನ್ನ ಹೆಸರು. ಅನುಭವ ಮಂಟಪದ ಓರ್ವ ಶರಣನು. ನಾನು ಕಿನ್ನರಿಯನ್ನು ನುಡಿಸುವುದರಲ್ಲಿ ಅಸಾಮಾನ್ಯ ಕಲಾವಂತ. ನಿನ್ನ ಇನಿಯ ನಿನ್ನ ಇನಿಗೊರಳಿನ ದನಿಗೆ ನನ್ನ ಕಿನ್ನರಿಯ ಹಿನ್ನೆಲೆ, ನಿನ್ನ ಬದುಕಿನ ಗಾನಕ್ಕೆ ನನ್ನ ಪ್ರೇಮದ ಮೃದಂಗ, ಎಂತಹ ಜೋಡಿ! ಇಂತಹ ಸುಂದರ ಸಂಸಾರದಿಂದ ನಿನ್ನ ಯೌವನದ ಸಾರ್ಥಕತೆ ಆಗುವುದು. ಪವಿತ್ರವಾದ ಪ್ರೇಮದಿಂದ ನಿಜ ಸುಖವು ದೊರೆಯುವುದು. ಸಾಕು, ನಿಲ್ಲಿಸು ನಿನ್ನ ಪ್ರಲಾಪ. ಪವಿತ್ರ ಪ್ರೇಮ ಎಂತಹ ಶಬ್ದ ಬಳಸುತ್ತಿರುವೆ? ಪವಿತ್ರವಾದ ಪ್ರೇಮ ಸಂಬಂಧ ಹೊಂದಬೇಕು ಅನ್ನುವವನು ನನ್ನನ್ನು ಸೋದರಿಯಂತೆ ಪ್ರೀತಿಸು, ತಂದೆಯಾಗಿ ಮಗನಾಗಿ ಪ್ರೀತಿಸು. ಆ ಪ್ರೇಮವನ್ನು ಹೊಂದಲು ನನ್ನ ಶರೀರದ ಚೆಲುವಿನ ವರ್ಣನೆ ಏತಕ್ಕೆ? ಮದುವೆಯ ಜಂಜಡವೇತಕ್ಕೆ? ಕಾಮದ ನೆರೆಕೂದಲನ್ನು ಮುಚ್ಚಲು ಪ್ರೇಮದ ಬಣ್ಣದ ಬಡಿತವೇ? ನೋಡುವ ಕಣ್ಣುಗಳಲ್ಲಿ ನನ್ನ ಈ ತೊಗಲ ಗೊಂಬೆ ಅಂದವಾಗಿರಲು ನಾಚಿಕೆ ತೊರೆದು ಬಂದಿರುವೆ ಅಣ್ಣ. ನಿನ್ನ ಕಿವಿಗೆ ನನ್ನ ವಾಣಿ ಇಂಪೆನಿಸಲು ನಿರ್ಲಜ್ಜನಾಗಿ ಬಂದಿರುವೆಯಣ್ಣ. ನೀನು ಒಲಿಯುವುದು ನನ್ನ ಹೃದಯ ಸಂಪತ್ತಿಗಲ್ಲ, ನಾರಿ ಎಂಬ ರೂಪಕ್ಕೆ. ಹೀನವಾದ ಲೈಂಗಿಕ ಸುಖಾಪೇಕ್ಷೆಗಾಗಿ ದೊಡ್ಡ ದೊಡ್ಡ ಮಾತುಗಳನ್ನು ಮುಂದೆ ಮಾಡುತ್ತಿರುವೆ. ಪಾರಮಾರ್ಥದ ಸುಖವನ್ನು ಬಲಿಗೊಟ್ಟು ಕ್ಷುಲ್ಲಕ ಸುಖಕ್ಕೆ ಎಳೆಸುವ ನಿನ್ನ ಬುದ್ಧಿಗೇಡಿತನಕ್ಕೆ ನನಗೆ ಹೇಸಿಗೆ ಬರತೊಡಗಿದೆ. ಗಂಗಾ ನದಿಯಲ್ಲಿ ಮಿಂದ ಬಳಿಕ ಗಂಜಲದಲ್ಲಿ ಮೀಯಬಾರದು. ಚಂದನವ ಪೂಸಿಕೊಂಡ ಬಳಿಕ ಕೆಸರನ್ನು ಮೈಗೆ ಬಳಿದುಕೊಳ್ಳಬಾರದು. ಇನಿತು ದಿವಸ ಕಾಲ ಪಾರಮಾರ್ಥ ಪ್ರಪಂಚದಲ್ಲಿ ಮಿಂದು ನನ್ನ ಈ ಕಾಯದ ಚೆಲುವನ್ನು ನೋಡಿದ ತಕ್ಷಣ ಇರಿಸಿಕೊಂಡ ಆದರ್ಶಗಳನ್ನು ತೂರಿ ಮತ್ತೆ ಸಂಸಾರದ ಕೆಸರಿನಲ್ಲಿ ಇಳಿಯಬೇಕೆಂಬ ನಿನ್ನ ಅಜ್ಞಾನಕ್ಕೆ ಮರುಕವಾಗುತ್ತಿದೆ. ಇಂದ್ರಿಯ ವಿಕಾರಕ್ಕೆ ಒಳಗಾಗಿ ಆತ್ಮಾನಂದದ ನಿತ್ಯ ಸುಖವನ್ನು ಮರೆತು ವಿಷಯಾನಂದದ ಕ್ಷಣಿಕ ಸುಖಕ್ಕಾಗಿ ಹಾತೊರೆಯುವುದು ಅತಿ ಹೇಯ. ನನ್ನ ಚೆಲುವು ಯೌವನಗಳ ಉಪಯುಕ್ತತೆ ಪುರುಷ ಸಂಘದಿಂದಲೇ ಸಾಧ್ಯ ಎಂಬ ನಿನ್ನ ಮಾತನ್ನು ಕೇಳಿ ನಿನ್ನ ಮೇಲೆ ಜಿಗುಪ್ಸೆ ಬರುತ್ತಿದೆ. ಯೌವನದ ಉಪಯುಕ್ತತೆ ಆತ್ಯಂತಿಕ ಭೋಗದಲ್ಲಿಲ್ಲ, ಉನ್ನತ ಆದರ್ಶ ಸಾಧನೆಯಲ್ಲಿದೆ, ಸಂಯಮದಲ್ಲಿದೆ. ಚನ್ನಮಲ್ಲಿಕಾರ್ಜುನನನ್ನು ಒಲಿಸುವ ಸಾಧನೆಯಲ್ಲೇ ನನ್ನ ಬಾಳಿನ ಸಾರ್ಥಕತೆ ಇದೆ. ಅವನನ್ನು ಉಳಿದು ನೀನು, ಕೌಶಿಕ, ಇಡೀ ಜಗದ ಪುರುಷರೆಲ್ಲ ನನಗೆ ಸಹೋದರರು. ದೂರ ಸರಿ ಮರುಳೆ, ಮಹಾದೇವಿ ತೀಕ್ಷ್ಣವಾಗಿ ನುಡಿದಳು. ಕಿನ್ನರಯ್ಯನು ಮನದಲ್ಲೇ ಸೋಜಿಗಗೊಂಡ. ಸೌಂದರ್ಯ ವರ್ಣನೆಯನ್ನು ಮಾಡಿದರೆ ಮರುಳಾಗದ ಸ್ತ್ರೀಯರೇ ಇಲ್ಲ ಎಂದುಕೊಂಡಿದ್ದ ಅವನಿಗೆ ಮಹಾದೇವಿಯ ವರ್ತನೆ ಆಶ್ಚರ್ಯದ ಅಲೆಗಳನ್ನು ಎಬ್ಬಿಸಿತು. ಇಂತಹ ರೂಪಸಿ ಇದ್ದರೂ ಇವಳಿಗೆ ದೇಹ ಪ್ರಜ್ಞೆಯಿಲ್ಲ, ಸೌಂದರ್ಯಾಭಿಮಾನವಿಲ್ಲ. ಇವಳ ಸುಂದರ ಮುಖ ಕಮಲವ ಮುಟ್ಟಿ ನೋಡಿದರೆ ಅಲ್ಲಿ ಶಿವನೆಡೆಗೆ ಶರಣಾಗತಿಯುಂಟೇ ವಿನಃ ಹಮ್ಮಿನ ಭಾವವಿಲ್ಲ. ಈಗ ಮುಂದೆ ಮಾತಾಡುವ ಬಗೆ ಆಲೋಚಿಸುತ್ತಾ ನಿಂತು ಕ್ಷಣಕಾಲ ಮೌನದ ನಂತರ ಮತ್ತೆ ನುಡಿದ. ಮಹಾದೇವಿ, ಆಧ್ಯಾತ್ಮ ಜೀವನಕ್ಕೆ ಕಾಲಿರಿಸಿದ ಹೊಸತರಲ್ಲಿ ನನಗೂ ನಿನ್ನಂತೆಯೇ ಆವೇಶವಿತ್ತು. ಆದರೆ ಈಗ ಅದೆಲ್ಲ ಇಳಿದು ಹೋಗಿದೆ. ಅಲ್ಲಿ ನೋಡು, ನವದಂಪತಿಗಳಿಬ್ಬರು ಇಲ್ಲಿ ಬೇರೆ ಯಾರೂ ಇಲ್ಲ ಎಂದು ಭಾವಿಸಿ ಕೆರೆಯಲ್ಲಿಳಿದು ನೀರನ್ನು ಚಿಮ್ಮುತ್ತಾ ನೀರಾಟವಾಡಿ ನಕ್ಕು ನಲಿಯುತ್ತಿದ್ದಾರೆ. ಅವರಿಬ್ಬರ ಕಣ್ಣಿನಲ್ಲಿ ಎಂಥ ತೃಪ್ತಿ ಇದೆ! ಪ್ರೇಮಮಯ ಭಾಷೆ ಬಳಸುತ್ತಾ ಎಷ್ಟು ಆನಂದ ತುಂದಿಲರಾಗಿದ್ದಾರೆ. ಕಿನ್ನರಯ್ಯ ಕೈ ತೋರಿಸುತ್ತಾ ಮಹಾದೇವಿ ದೃಷ್ಟಿ ಹಾಯಿಸಿದಳು.
ಹೊಸದಾಗಿ ಮದುವೆಯಾದ ಪತಿ ಪತ್ನಿಯರು ಜನಸಂಚಾರವಿಲ್ಲದ ಕೆರೆಯ ಈ ಭಾಗಕ್ಕೆ ಬಂದು ನೀರಿಗೆ ಇಳಿದಿದ್ದರು. ಯಾರೋ ಪರವೂರಿನ ಯಾತ್ರಿಕರು ಇದ್ದಂತೆ ತೋರಿತು. ಪತಿಯು ಬೊಗಸೆಯಿಂದ ನೀರನ್ನು ಉಗ್ಗಿದ. ಪತ್ನಿಯು ಲಜ್ಜಿತಳಾಗಿ ರಕ್ತಸಿಕ್ತ ಮುಖ ಮಾಡಿಕೊಂಡು ತನ್ನ ಬೊಗಸೆಯಿಂದಲೂ ನೀರನ್ನು ಚಿಮ್ಮಿದಳು. ಮಹಾದೇವಿ ನಿರ್ಲಿಪ್ತಳಾಗಿ ನೋಡಿ ಕಿನ್ನರಯ್ಯನತ್ತ ತಿರುಗಿದಳು. ಅವನು ಅವಳನ್ನೇ ನೋಡುತ್ತಾ ನುಡಿದ. ನೋಡಿದೆಯಾ ಎಂತಹ ಆನಂದ ಈ ಸರಸ ಸಲ್ಲಾಪದಲ್ಲಿ! ಸ್ವರ್ಗ ಸುಖವನ್ನು ಇದರ ಮುಂದೆ ನಿವಾಳಿಸಬೇಕು. ಇಂಥ ಸುಖದಿಂದ ವಂಚಿತನಾಗಿ ಇರುವೆನಲ್ಲ ಎಂದು ನನಗೆ ನಿಜಕ್ಕೂ ಖೇದವಾಗಿದೆ. ನಿನಗೂ ಅಂತಹ ಪಶ್ಚಾತ್ತಾಪದ ಪ್ರಸಂಗ ಮುಂದೆ ಒದಗಬಾರದೆಂದು ನಾನು ಮುನ್ನೆಚ್ಚರಿಕೆ ನೀಡುತ್ತಿರುವೆ. ಬಹಳ ಧನ್ಯವಾದಗಳು. ಗುಬ್ಬಿಯು ಬಹಳ ಎತ್ತರಕ್ಕೆ ಹಾರಲಾರದಾದರೆ ಪಾರಿವಾಳಕ್ಕೂ ಅದು ಅಸಾಧ್ಯ ಎಂದು ಏಕೆ ಬುದ್ಧಿ ಹೇಳಬೇಕು? ಕೆಂಬೂತವು ಗರಿಹರವಿ ಕುಣಿಯಲಾರದಾದರೆ ನವಿಲಿಗೇಕೆ ಕುಣಿಯಲಸಾಧ್ಯ ಎಂದು ಹಿತವಚನ ನೀಡಬೇಕು? ಈ ಯಾವ ಸಂಸಾರ ಸುಖಗಳು, ಸರಸ ಸಲ್ಲಾಪಗಳು ನನ್ನ ಗುರಿಯನ್ನು ವಿಚಲಿತಗೊಳಿಸಲಾರವು, ಮನಸ್ಸನ್ನು ಡೋಲಾಯಮಾನ ಮಾಡಲಾರವು. ಲೋಕದ ಬಗ್ಗೆ ಇನ್ನೂ ಮಾತನಾಡಬೇಡವಣ್ಣ. ನಮಗೆ ನಮ್ಮ ಲಿಂಗದ ಚಿಂತೆ, ನಮಗೆ ನಮ್ಮ ಭಕ್ತರ ಚಿಂತೆ, ನಮಗೆ ನಮ್ಮ ಆದ್ಯರ ಚಿಂತೆ, ನಮಗೆ ನಮ್ಮ ಚನ್ನಮಲ್ಲಿಕಾರ್ಜುನಯ್ಯನ ಚಿಂತೆಯಲ್ಲದೆ ಲೋಕದ ಮಾತು ನಮಗೇಕಣ್ಣ? ಆಧ್ಯಾತ್ಮ ಪಥದಲ್ಲಿ ಉನ್ನತ ಗುರಿಯನ್ನು ಮುಟ್ಟಿದ ಆದ್ಯರ ಬದುಕು ನನ್ನನ್ನು ಆಕರ್ಷಿಸಿರುವುದೇ ವಿನಃ ಇಂತಹ ದಾಂಪತ್ಯ ಜೀವನವಲ್ಲ. ಇದೇನು ಬಹು ವೈಶಿಷ್ಟ್ಯಪೂರ್ಣವಾದ ಸಾಧನೆಯಲ್ಲ. ಚಕ್ರವಾಕದ ಜೋಡಿಗಳು, ಪಾರಿವಾಳ ದಂಪತಿಗಳು ಈ ಮಾನವನಿಗಿಂತಲೂ ಮಿಗಿಲಾದ ಪ್ರೇಮದಿಂದ ಬಾಳುತ್ತವೆ. ಸಂಗಾತಿಯು ಸತ್ತರೆ ಪ್ರಾಣಸಹಿತ ನೀಗುತ್ತವೆ. ದಾಂಪತ್ಯ ಪ್ರೇಮವು ಹಿತವಾಗಿರಬೇಕು ನಿಜ, ಆದರೆ ಇದೇ ಬಹುದೊಡ್ಡ ಸಾಧನೆಯೇನಲ್ಲ. ಮಹಾದೇವಿ ನುಡಿದಳು. ಕಿನ್ನರಿ ಬ್ರಹ್ಮಯ್ಯ ಅಂತರಂಗದಲ್ಲಿ ವಿಚಾರ ಮಾಡಿದ. ಲೌಕಿಕ ಸುಖಗಳನ್ನು ಮುಂದೊಡ್ಡಿ ಮನಸ್ಸನ್ನು ಪರಿವರ್ತಿಸಬೇಕೆಂದು ಪ್ರಯತ್ನಿಸಿದೆ. ಸರಸ ಸಂಭಾಷಣೆಯಲ್ಲಿ ತೊಡಗಿಸಬೇಕು ಎಂದುಕೊಂಡೆ. ಆದರೆ ಈಕೆ ಲೌಕಿಕ ವಿಷಯದ ಮಾತುಕತೆಗಳಲ್ಲಿ ಸಹ ನಿರಾಸಕ್ತಳು. ಈಕೆಯ ಕೊರಳನ್ನು ಮುಟ್ಟಿ ನೋಡಿದರೆ, ಅರ್ಥಾತ್ ವಾಣಿಯನ್ನು ಪರೀಕ್ಷಿಸಿದರೆ ಅಲ್ಲಿ ನೀಲಕಂಠನ ಇರುವೊಂದೇ ಅಲ್ಲದೆ ಮತ್ತೇನೂ ಇಲ್ಲ. ಮಹಾದೇವಿ, ಈ ಶರೀರವು ಸೇವೆಯಲ್ಲಿ ಸವೆಯಬೇಕು. ಕೈಗಳು ಪತಿಯ ಪಾದಸೇವೆಗೆ, ಮಕ್ಕಳ ಉಪಚಾರಕ್ಕೆ ಮೀಸಲಾಗಬೇಕು. ಅದರಲ್ಲಿ ಸ್ತ್ರೀಗೆ ಸಾರ್ಥಕತೆ ಇದೆ. ಸೇವೆಯಲ್ಲಿ ಸಾರ್ಥಕತೆ ಇದೆ ಎಂಬುದನ್ನು ನಾನು ಒಪ್ಪುವೆ ಅಣ್ಣ. ಆದರೆ ಎಂತಹ ಸೇವೆ ಎಂಬುದು ಅತಿ ಮುಖ್ಯ. ಪತಿಗೆ ಶರೀರವನ್ನು ಒಪ್ಪಿಸುವುದಾಗಲಿ, ಅವನ ಪಾದಗಳನ್ನು ಒತ್ತುವುದಾಗಲಿ ಅದೇ ಆತ್ಯಂತಿಕ ಸೇವೆ ಎಂದು ನಾನು ಭಾವಿಸಿಲ್ಲ. ದುಃಖಿತ ಬಂಧುಗಳನ್ನು ಸಾಂತ್ವನಿಸಿ ರೋಗಿಗಳ ಆರೈಕೆ ಮಾಡಿ ಪುನೀತರಾಗಬಹುದು. ಶರಣರ ಪಾದಸೇವೆಯನ್ನು ಮಾಡೋಣ. ತನ್ನವರನ್ನು ತನ್ನಂತಹವರನ್ನು ಪ್ರೇಮಿಸುವುದು ಸ್ವಾರ್ಥ ಮಾಯೆ. ಎಲ್ಲರನ್ನೂ ಎಂಥವರನ್ನೂ ಪ್ರೇಮಿಸುವುದು ತ್ಯಾಗ ದಯೆ. ಆದ್ದರಿಂದ ಈ ನನ್ನ ತೋಳುಗಳು ಶಿವನ ಅಪ್ಪುಗೆಗೆ, ಕೈಗಳು ದೇವನ ಮಕ್ಕಳ ಸೇವೆಗೆ ಮೀಸಲು. ನಿರ್ಧಾರದಿಂದ ನುಡಿದಳು. ಇದೇನಿದು? ಈಕೆಯನ್ನು ಹೇಗೆ ಪ್ರಶ್ನಿಸಿದರೂ ಶಿವನ ಸಂಬಂಧವಾದ ಉತ್ತರವನ್ನೇ ನೀಡುವಳಲ್ಲ.
ತೋಳುಗಳನ್ನು ಮುಟ್ಟಿ ನೋಡಿದರೆ ಶಿವನ ಅಪ್ಪು ಕಾಣಬರುತ್ತಿದೆ. ಸ್ವಗತವಾಗಿ ನುಡಿದುಕೊಂಡು ಮತ್ತೆ ಹೇಳಿದ, ಮಹಾದೇವಿ, ಇವೆಲ್ಲ ಕೇಳಲು ನುಡಿಯಲು ಇಂಪಾದ ಮಾತುಗಳು. ಮಾನವನು ಕೇವಲ ಬುದ್ಧಿಜೀವಿಯಷ್ಟೇ ಅಲ್ಲ, ಭಾವಜೀವಿ. ವಿರಕ್ತ ಜೀವನದಲ್ಲಿ ಕಾಲಾನಂತರದಲ್ಲಿ ನಿರಾಶೆ ಸಮನಿಸುವುದು. ನಿಸ್ವಾರ್ಥಿಯಾಗಿ ವಿರಕ್ತನು ಎಷ್ಟೇ ಉಪಕಾರವನ್ನು ಸಮಾಜಕ್ಕೆ ಮಾಡಿದರೂ ಅವನು ಮುಪ್ಪಾದಾಗ ಒಬ್ಬರೂ ಸಹಾಯಕ್ಕೆ ಬರರು. ಯಾರಾದರೂ ಅಂತಹ ಆಧ್ಯಾತ್ಮಜೀವಿ, ಹೆಂಗರುಳಿನ ತ್ಯಾಗಿ, ಸಾತ್ವಿಕ ಸ್ತ್ರೀ ಆ ವಿರಕ್ತನ ಕಷ್ಟ ನೋಡಿ ಮರುಕಗೊಂಡು ಪವಿತ್ರವಾದ ಸೇವೆ ಮಾಡಿ ತುತ್ತು ಅನ್ನ ನೀಡಿದರೆ ಸಾಕು, 100 ನಾಲಿಗೆಗಳು 100 ಅಪವಾದ ಕೊಡುವವು. ಎಷ್ಟೋ ಜನ ವಿರಕ್ತರು ಒಂದಾನೊಂದು ವಯಸ್ಸಿನಲ್ಲಿ ನನ್ನ ಪಾಲಿಗೆ ನನ್ನದು ಎಂದು ನುಡಿಯುವ ಜೀವ ಒಂದಾದರೂ ಇಲ್ಲವಾಯಿತೇ ಎಂದು ಖಿನ್ನರಾಗುವರು, ನಿರಾಶ್ರಿತರಾಗಿ ಪ್ರಾಣ ಬಿಡುವರು. ಆಗ ನಿಷ್ಠಾವಂತ ಸಂಗಾತಿಗಾಗಿ ಹೃದಯವು ಹಂಬಲಿಸುವುದು. ಜೀವನದ ಕಷ್ಟ ಸುಖಗಳನ್ನು ಎದುರಿಸುವಾಗ ಇನ್ನೊಂದು ವ್ಯಕ್ತಿ ಜೊತೆಗಿದ್ದರೆ ಎಷ್ಟೋ ಸಮಾಧಾನ. ನಿರಾಶೆಯ ಕಡಲಲ್ಲಿ ಬಾಳ ನೌಕೆಯು ನುಚ್ಚುನೂರಾಗದಂತೆ ಈ ಪ್ರೇಮ ತಡೆಯುವುದು. ನನಗಾಗಿ ಅಲ್ಲದಿದ್ದರೂ ಈ ಪ್ರೇಮಪೂರ್ಣ ಸಂಗಾತಿಗಾಗಿಯಾದರೂ ಬದುಕಬೇಕು ಎಂದು ಮನುಷ್ಯ ಆ ಆಶಾಕಿರಣ ಬೆಳಕಿನಲ್ಲಿ ಬಾಳು ತುಂಬುವುದು. ಎಂತಹ ಬಡತನ ಸಂಕಷ್ಟಗಳಲ್ಲೂ ಗಂಡನಿಗಾಗಿ ಹೆಂಡತಿ, ಹೆಂಡತಿಗಾಗಿ ಗಂಡ ಸಂತೈಸಿಕೊಂಡು ಬಾಳುವರು. ಏತಕ್ಕಾಗಿ? ಪ್ರೇಮಕ್ಕಾಗಿ. ಒಬ್ಬ ಬಡ ವಿಧವೆಗೆ ಒಂದು ಕೂಸು ಇದ್ದರೆ ಆಕೆ ಅದನ್ನೇ ತನ್ನ ಆಶಾಕೇಂದ್ರವನ್ನಾಗಿ ಮಾಡಿಕೊಂಡು ಎಲ್ಲ ಕಷ್ಟಗಳನ್ನು ಸಹಿಸಿಕೊಂಡು ಕೇವಲ ಕೂಸಿನ ಮೇಲಿನ ಪ್ರೇಮಕ್ಕಾಗಿ ಬಾಳುವಳು. ಅರಿತು ನೋಡು ಮಹಾದೇವಿ, ಪ್ರೇಮವು ಬಾಳದೋಣಿಯನ್ನು ಜಗದ ಶರಧಿಯಲ್ಲಿ ಮುಂದೆ ತಳ್ಳುವ ಹುಟ್ಟುಗೋಲು, ನಿರಾಶೆಯಿಂದ ಹುಚ್ಚನಾಗದಂತೆ ರಕ್ಷಿಸುವ ಆಶಾಜ್ಯೋತಿ, ಕಷ್ಟ ನಷ್ಟಗಳ ಬಡಿತಕ್ಕೆ ಸಿಕ್ಕಿ ಪುಡಿಯಾಗದಂತೆ ರಕ್ಷಿಸುವ ಕಬ್ಬಿಣದ ಕವಚ. ದೈವಿ ಪ್ರೇಮಕ್ಕೆ ಮಾನವ ಪ್ರೇಮ ಮೊದಲ ಮೆಟ್ಟಿಲು. ಈ ಪ್ರೇಮವನ್ನು ಸವಿಯದ ಬದುಕು ಬಂಜರು ಭೂಮಿ ವ್ಯರ್ಥ. ಖಂಡಿತ ಒಪ್ಪುವೆ, ದೈವಿ ಪ್ರೇಮಕ್ಕೆ ಮಾನವ ಪ್ರೇಮ ಮೊದಲ ಮೆಟ್ಟಿಲು. ಆದರೆ ತುದಿಯನ್ನು ಮುಟ್ಟಿದವನು ಮರಳಿ ಮೊದಲ ಮೆಟ್ಟಿಲಿಗೆ ಬರಬೇಕಾಗಿಲ್ಲವಷ್ಟೇ. ಪ್ರೇಮ ಎಂಬ ಅಮೂಲ್ಯ ತತ್ವವನ್ನು ಪತಿ ಸತಿಯರ ಸಂಬಂಧದಲ್ಲಿಯೇ ಏಕೆ ಅಳೆಯುವಿರಿ? ವಿರಕ್ತನಿಗೆ ಯಾರೂ ಇಲ್ಲ ಎಂಬುದು ಅಜ್ಞಾನ. ಅವನಿಗೆ ಜಗತ್ತೆಲ್ಲವೂ ಬಂಧುವರ್ಗವೇ. ಗೃಹಸ್ಥ ಸೀಮಿತವಾದ ಪ್ರೇಮವನ್ನುಂಡರೆ ವಿರಕ್ತನು ವಿಶ್ವದ ಪ್ರೇಮವನ್ನುಣ್ಣುವನು. ಅಣ್ಣ, ನನ್ನ ಹೃದಯವು ಹೂವಾಗಿ ಅರಳಿದೆ. ಇಲ್ಲಿ ಅರಸಿಕತೆಯ ಬಂಜರುತನವಿಲ್ಲ, ಭಾಕ್ತಿಕತೆಯ ಮಕರಂದವಿದೆ, ಜೊತೆಗೆ ಸುಜ್ಞಾನದ ಸೌರಭವಿದೆ. ನನ್ನ ಈ ಬದುಕನ್ನು ತೆರೆದು ಇಟ್ಟಿರುವೆ. ಆ ದೇವದುಂಬಿಯು ಯಾವಾಗ ಸುಜ್ಞಾನ ಸೌರಭಕ್ಕೆ ಆಕರ್ಷಿತವಾಗಿ ಬಂದು ಸದ್ಭಕ್ತಿಯ ಮಕರಂದವನ್ನು ಈಂಡುವುದೋ ಎಂದು ಹಂಬಲಿಸುತ್ತಿರುವೆ. ಇಂತಹ ಮನಸ್ಥಿತಿಯಲ್ಲಿ ಪುರುಷ ಪ್ರೇಮಕ್ಕೆ ಎಡೆಯಿಲ್ಲವಣ್ಣ.
ಕಿನ್ನರಯ್ಯ ಮಹಾದೇವಿಯ ಉತ್ತರಕ್ಕೆ ಮಾರುಹೋದ. ಈಕೆಯ ಉರಸ್ಥಲವ ಅಂದರೆ ಹೃದಯದ ಭಾವನೆಗಳನ್ನು ಪರೀಕ್ಷಿಸಿ ನೋಡಿದರೆ ಇಲ್ಲಿ ಶಿವಭಕ್ತಿಯೇ ಓತಪ್ರೋತವಾಗಿ ತುಂಬಿದೆಯಲ್ಲದೆ ಪುರುಷ ಪ್ರೇಮಕ್ಕೆ ಇಂಬಿಲ್ಲ ಎಂದುಕೊಂಡ. ಅವನ ಬುದ್ಧಿಯ ಬತ್ತಳಿಕೆ ತೆರವಾಗತೊಡಗಿತ್ತು. ಇನ್ನು ಎರಡೇ ಅಸ್ತ್ರಗಳು ಉಳಿದಿದ್ದವು. ಅವು ಪ್ರಬಲವಾದ ಅಸ್ತ್ರಗಳೆಂದು ಅವನಿಗೆ ಪೂರ್ಣ ವಿಶ್ವಾಸ. ಆಗ ನುಡಿದ, ಮಹಾದೇವಿ, ಮಾನವರಲ್ಲಿ ಅನೇಕ ಹುಟ್ಟುಗುಣಗಳಿವೆ. ಅವು ತೃಪ್ತಿಯಾಗದ ಹೊರತು ಬದುಕಿನಲ್ಲಿ ಸುಖ ದೊರೆಯದು. ಅಂತಹ ಹುಟ್ಟುಗುಣಗಳಲ್ಲಿ ವಾತ್ಸಲ್ಯವೂ ಒಂದು. ತನ್ನದಾದಂತಹ ಮಗುವಿಗೆ ಜನ್ಮ ನೀಡಬೇಕು, ಅದನ್ನು ಬೆಳೆಸಬೇಕು, ಪೋಷಿಸಬೇಕು, ಅದರ ಬಾಯಿಯಲ್ಲಿ ಅಪ್ಪ ಅವ್ವ ಎಂದು ನುಡಿಸಿಕೊಳ್ಳಬೇಕು, ಆ ಪುಟ್ಟ ತುಟಿಗಳಿಂದ ಮುದ್ದಿಸಿಕೊಳ್ಳಬೇಕು, ಪ್ರೇಮಪೂರ್ಣ ಮೃದು ಬಾಹುಗಳಿಂದ ಅಪ್ಪಿಕೊಳ್ಳಬೇಕು ಎಂಬ ವಾತ್ಸಲ್ಯಾಪೇಕ್ಷೆಯು ಪುರುಷನಿಗಿಂತಲೂ ಸ್ತ್ರೀಯಲ್ಲಿ ಇನ್ನೂ ಉತ್ಕಟವಾಗಿರುವುದು. ಅದು ತೃಪ್ತಿಯಾಗದಿದ್ದರೆ ಎಷ್ಟೋ ಜನರು ಹುಚ್ಚರಾಗುವರು. ಕೆರೆಯ ದಂಡೆಯಲ್ಲಿ ನಿಂತಿರುವ ಆ ಹಸುವನ್ನು ನೋಡು, ಎಷ್ಟು ವಾತ್ಸಲ್ಯಪೂರ್ಣವಾಗಿ ತನ್ನ ಕರುವನ್ನು ನೆಕ್ಕುತ್ತಿದೆ. ಆ ಕರುವೂ ಅಷ್ಟೇ ಮಂತ್ರಮುಗ್ಧವಾಗಿ ಕಣ್ಣು ಮುಚ್ಚಿ ನಿಂತಿದೆ. ಈ ವಾತ್ಸಲ್ಯಕ್ಕೆ ಬೆಲೆ ಕಟ್ಟಲು, ಅಳೆದು ನೋಡಲು ಸಾಧ್ಯವೇ? ಆ ಗಿಡದ ಮೇಲೆ ನೋಡು, ಮರಿ ಹಕ್ಕಿ ಕೀಚ್ ಕೀಚ್ ಎಂದು ತಾಯಿಯ ಬರುವನ್ನು ಹಾರೈಸುತ್ತಿದೆ. ತಾಯಿ ಹಕ್ಕಿ ಕೊಕ್ಕಿನಲ್ಲಿ ಆಹಾರವನ್ನು ತಂದು ತನ್ನ ಮರಿಗೆ ಗುಟುಕು ನೀಡುತ್ತಿದೆ. ತಾಯಿ ಮಕ್ಕಳ ಸಂಭ್ರಮ ನೋಡು, ಎಂತಹ ಕಟುಕನನ್ನೂ ಮೈಮರೆಸುತ್ತಿದೆ. ನೀನೇನೇ ಹೇಳು ಮಹಾದೇವಿ, ಮಕ್ಕಳಿಲ್ಲದ ಮನೆ ಮರುಭೂಮಿ, ಮನಸ್ಸು ಬತ್ತಿದ ಕೆರೆ. ಮಕ್ಕಳಿದ್ದ ಮನೆ ನಂದನವನ, ಮನಸ್ಸು ಜಲ ತುಂಬಿದ ತಿಳಿಗೊಳ. ಮಕ್ಕಳ ಪ್ರೇಮಕ್ಕಾಗಿ ತಾಯಿ ತಂದೆ ಎಷ್ಟಾದರೂ ದುಡಿಯಬಲ್ಲರು. ಸುಂದರಳಾದ ಮನದ ಆಸೆಯನ್ನು ಅರಿತು ನಡೆವ ಚತುರ ಪತ್ನಿ, ಹೊಣೆಯರಿತು ಬಾಳನ್ನು ನಡೆಸುವ ಪತಿ, ಮುದ್ದಾದ ಮಕ್ಕಳು ಇರುವ ಸಂಸಾರ ಜೀವನ ಸನ್ಯಾಸ ಜೀವನಕ್ಕಿಂತ ಸುಖಕರ, ತೃಪ್ತಿಮಯ. ಕಿನ್ನರಿ ಬ್ರಹ್ಮಯ್ಯ ತನ್ಮಯನಾಗಿ ನುಡಿದ. ನಿನ್ನಂತಹ ಅಲ್ಪ ಆದರ್ಶ ಜೀವಿ ಈ ಜೀವನಕ್ಕೆ ಹೇಗೆ ಬಂದೆ ಎಂಬುದು ನನಗೆ ಅರ್ಥವಾಗದ ಒಗಟಾಗತೊಡಗಿದೆ ಕಿನ್ನರಯ್ಯ. ಪರಿಸ್ಥಿತಿಯ ಒತ್ತಡಕ್ಕೆ ಸಿಕ್ಕಿ ನೀನೆಲ್ಲೋ ವಿರಕ್ತನಾಗಿರಬೇಕು. ಭೂಮಿಯ ಮರೆಯಲ್ಲಿರುವ ಕರಿಕೆಯ ಬೇರು ಮಳೆಯಾದಾಗ ಚಿಗುರುವಂತೆ ಅವಕಾಶ ಸಿಕ್ಕ ತಕ್ಷಣವೇ ನಿನ್ನ ಸುಪ್ತ ಆಕಾಂಕ್ಷೆಗಳು ಸ್ಫುರಿಸುವಂತೆ ಕಾಣುತ್ತವೆ. ನೀನು ಹೇಳಿದುದು ಸುಖ ಜೀವನದ ಚಿತ್ರವೇ ವಿನಃ ದಿವ್ಯ ಜೀವನದ್ದಲ್ಲ. ಸಹಸ್ರ ಹೆಜ್ಜೆಗಳೆತ್ತರದ ಒಂದು ಬೆಟ್ಟವಿದೆ ಎಂದುಕೋ. 500 ಹೆಜ್ಜೆಗಳ ಮಟ್ಟ ಭೂಮಿಗಿಂತಲೂ ಉನ್ನತವೇ, ಆದರೆ 1000 ಹೆಜ್ಜೆಗಳ ಎತ್ತರದ ಕೆಳಗೆ ಎಂಬುದನ್ನು ಮರೆಯದಿರು. ಅಸಂತೃಪ್ತಿ ದಮನಗಳ ಬದುಕಿಗಿಂತ ಸಂಸಾರದ ಸುಖ ಜೀವನ ಲೇಸು. ಏನೇ ಆದರೂ ದೈವಿ ಜೀವನದ ಶಾಂತಿಯ ಮುಂದೆ ಇದು ನಿಲ್ಲಬಹುದೇ? ಕತ್ತಲೆಗಿಂತ ಬೆಳದಿಂಗಳು ಲೇಸು, ಬೆಳದಿಂಗಳು ಬೆಳಕಿಗಿಂತ ಹಗಲು ಶ್ರೇಷ್ಠವಲ್ಲವೇ? ನನ್ನಲ್ಲಿಯೂ ವಾತ್ಸಲ್ಯದ ಭಾವನೆಯಿದ್ದು ಅದು ಸಂಪೂರ್ಣವಾಗಿ ಬತ್ತಿಲ್ಲ. ಆದರೆ ಅದರ ವಿಸ್ತಾರ ಬಲು ಹಿರಿದು. ಒಡಲಿನ ಕುಡಿಗಳನ್ನಷ್ಟೇ ಮಕ್ಕಳು ಎಂಬುವ ಪ್ರಯತ್ನವೇಕೆ? ಶಿವನು ನನ್ನ ಪತಿ, ಅವನ ಅಂಶಗಳಾದ ಜಗತ್ತಿನ ಜೀವರಾಶಿಗಳೆಲ್ಲ ನನ್ನ ಮಕ್ಕಳಾದ್ದರಿಂದ ಎಲ್ಲರನ್ನೂ ನನ್ನವರು ಎಂದು ಪ್ರೇಮಿಸಿ ಅವರ ಕ್ಷೇಮದಲ್ಲಿ ಆನಂದ ಪಡುವ ವಿಶ್ವಕುಟುಂಬತ್ವ ನನ್ನದು. ವೈರಾಗ್ಯ ಜೀವನವು ವಿಶ್ವಕುಟುಂಬತ್ವಕ್ಕೆ ದಿವ್ಯ ಸಾಧನ. ನಾಲ್ಕು ಗೋಡೆಯ ಮಧ್ಯದ ಬಂಧುತ್ವವನ್ನು ಕೆಡಹಿ ನೆಲಮುಗಿಲನ್ನು ವ್ಯಾಪಿಸುವ ವಿಶ್ವಬಂಧುತ್ವಕ್ಕೆ ಕರೆತರುವ ಸಾಧನ ಈ ವೈರಾಗ್ಯ. ಮಳೆಯು ವರ್ಷ ಋತುವಿನಲ್ಲಿ ನೈಸರ್ಗಿಕವಾಗಿ ಬೀಳುತ್ತವೆ. ಆಗ ಹೊಲಗಳು ನೀರುಂಡು ಬೆಳೆಯನ್ನು ಕೊಡುತ್ತವೆ. ಆದರೆ ಹರಿದು ಇಂಗಿ ಹೋಗುವ ನೀರಿಗೆ ಏರಿಯನ್ನು ಕಟ್ಟಿ ಕೆರೆಯಲ್ಲಿ ನೀರು ಸಂಗ್ರಹವಾದರೆ ಇತರ ಕಾಲಗಳಲ್ಲೂ ಹೊಲಗಳು ನೀರುಣ್ಣುವವು ಮತ್ತು ದೂರದ ಹೊಲಗಳು ನೀರುಣ್ಣುವವಷ್ಟೇ. ಹಾಗೆಯೇ ವಾತ್ಸಲ್ಯದ ಪ್ರವಾಹಕ್ಕೆ ಶಿವಪ್ರೇಮದ ಏರಿಯನ್ನು ಕಟ್ಟಿದರೆ ವಿಶ್ವಮಾನವರ ಹೃದಯದ ಹೊಲಗಳೆಲ್ಲ ನೀರುಂಡು ಅಲ್ಲಿ ವಿಶ್ವಬಂಧುತ್ವದ ಅಮೃತ ಬೆಳಸು ಬರುವುದು. ಆದುದರಿಂದಲೇ ಇಂತಹ ನಿಸ್ಸೀಮ ವಿಶ್ವಕುಟುಂಬತ್ವದ ಆದರ್ಶವನ್ನು ತೊರೆದು ನನ್ನ ಮನಸ್ಸು ಎಂದಿಗೂ ಸೀಮಿತ ಮೋಹಾತ್ಮಕ ಗೃಹ ಕುಟುಂಬತ್ವಕ್ಕೆ ಎಳಸದು. ಕೇಳಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು 45ನೇ ಅಧ್ಯಾಯದ ಎರಡನೇ ಪಾರ್ಟು. ಇನ್ನು ಕೊನೆಯ ಪಾರ್ಟನ್ನು ನಾಳಿನ ದಿನ ನೋಡೋಣ ಅಂತ ತಿಳ್ಕೊಂಡು ಹೇಳ್ತಾ ಎಲ್ಲರಿಗೂ ಶರಣು ಶರಣಾರ್ಥಿ.